ನಿರ್ಣಯದ ಮುಖ್ಯಾಂಶಗಳು ಈ ರೀತಿ ಇದೆ. ದೂರುದಾರರು ದೂರು ದಾಖಲಿಸಲು ಅಥವಾ ರಾಜ್ಯಪಾಲರಿಂದ ಅನುಮೋದನೆ ಪಡೆಯಲು ಸಮರ್ಥರಾಗಿದ್ದಾರೆ. ಪಿಸಿಎ ಕಾಯ್ದೆಯ ಸೆಕ್ಷನ್ ಹದಿನೇಳು ಎ ಅಡಿಯಲ್ಲಿ ಅನುಮೋದನೆ ಈ ಸಂದರ್ಭದಲ್ಲಿಯೇ ಅಗತ್ಯವಾಗುತ್ತದೆ. ಸೆಕ್ಷನ್ ಹದಿನೇಳು ಎನಲ್ಲಿ ಯಾವುದೇ ಪೊಲೀಸ್ ಅಧಿಕಾರಿ ಸೆಕ್ಷನ್ ಇನ್ನೂರ ಅಥವಾ ಬಿಎನ್ಎಸ್ಎಸ್ ಎರಡು ಡಿವಿಷನ್ ಇಪ್ಪತ್ಮೂರು ಅಡಿಯಲ್ಲಿ ಸಾರ್ವಜನಿಕ ಸೇವಕರ ವಿರುದ್ಧ ದಾಖಲಾಗುವ ಖಾಸಗಿ ದೂರುಗಳಿಗಾಗಿ ಅನುಮೋದನೆ ಪಡೆಯಬೇಕೆಂದು ಹೇಳಿಲ್ಲ. ಅಂತಹ ಅನುಮೋದನೆ ಪಡೆಯುವುದು ದೂರುದಾರರ ಕರ್ತವ್ಯವಾಗಿದೆ. ಸಾಮಾನ್ಯವಾಗಿ ರಾಜ್ಯಪಾಲರು ಸಂಪುಟದ ಸಚಿವರ ಸಲಹೆ ಮತ್ತು ಮಾರ್ಗದರ್ಶನದ ಆಧಾರದ ಮೇಲೆ ಕಾರ್ಯನಿರ್ವಹಿಸಬೇಕಾಗುತ್ತದೆ, ಭಾರತೀಯ ಸಂವಿಧಾನದ ಒಂದು ಹಂಡ್ರೆಡ್ ಅರವತ್ಮೂರನೇ ವಿಧಿಯ ಪ್ರಕಾರ. ಆದರೆ ವಿಶೇಷ ಸಂದರ್ಭಗಳಲ್ಲಿ ರಾಜ್ಯಪಾಲರು ಸ್ವತಂತ್ರವಾಗಿ ನಿರ್ಧಾರ ತೆಗೆದುಕೊಳ್ಳಬಹುದು. ಈ ಪ್ರಕರಣವನ್ನು ಅಂತಹ ವಿಶೇಷ ಸಂದರ್ಭಗಳಲ್ಲಿ ಒಂದಾಗಿ ಪರಿಗಣಿಸಲಾಗಿದೆ. ರಾಜ್ಯಪಾಲರು ಸ್ವತಂತ್ರವಾಗಿ ನೀಡಿದ ಆದೇಶದಲ್ಲಿ ಯಾವುದೇ ತಪ್ಪು ಕಂಡುಬರುವುದಿಲ್ಲ. ನಿರ್ಧಾರ ತಗೊಳ್ಳುವ ಅಧಿಕಾರಿಯು, ವಿಶೇಷವಾಗಿ ಉನ್ನತ ಕಚೇರಿಯು, ಆಧಾರಕರಿಕೆಯಾದ ಫೈಲ್ನಲ್ಲಿ ಕಾರಣಗಳನ್ನು ದಾಖಲು ಮಾಡುವುದು ಸಾಕಾಗುತ್ತದೆ. ಆ ಕಾರಣಗಳು ಆದೇಶದ ಭಾಗವಾಗಿರಬೇಕು. ಆಕ್ಷೇಪಣೆಗಳ ಮೂಲಕ ಸಂವಿಧಾನಾತ್ಮಕ ನ್ಯಾಯಾಲಯಕ್ಕೆ ಮೊದಲ ಬಾರಿಗೆ ಹೊಸ ಕಾರಣಗಳನ್ನು ತರಲು ಸಾಧ್ಯವಿಲ್ಲ. ರಾಜ್ಯಪಾಲರ ಆದೇಶದಲ್ಲಿ ಯೋಚನೆ ಕೊರತೆಯಿಲ್ಲ, ತೀರ್ಮಾನವನ್ನು ಯೋಚನೆ ಇಲ್ಲದೆ ತೆಗೆದುಕೊಂಡಿದ್ದಾರೆ ಎಂದು ಹೇಳುವುದು ತಪ್ಪಾಗಿದೆ. ರಾಜ್ಯಪಾಲರು ಸಂಪೂರ್ಣ ಪರಿಗಣನೆಯೊಂದಿಗೆ ತೀರ್ಮಾನ ಕೈಗೊಂಡಿದ್ದಾರೆ. ಅನುಮೋದನೆ ನೀಡುವ ಮೊದಲು ವಿಚಾರಣೆಯ ಅವಕಾಶ ನೀಡುವುದು ಕಡ್ಡಾಯವಲ್ಲ, ಆದರೆ ಪ್ರಾಧಿಕಾರ ಅದನ್ನು ಆಯ್ಕೆ ಮಾಡಿದರೆ ತೀರ್ಪು ಆಧಾರಿತವಾಗಿರುತ್ತದೆ. ರಾಜ್ಯಪಾಲರು ತೀರ್ಮಾನವನ್ನು ತುರ್ತಾಗಿ ತೆಗೆದುಕೊಂಡಿದ್ದಾರೆ ಎಂಬ ಆರೋಪ ಸಾಬೀತಾಗಿಲ್ಲ. ಆದೇಶವನ್ನು ಓದುವಾಗ ಅದು ಕೇವಲ ಸೆಕ್ಷನ್ ಹದಿನೇಳು ಎ ಅಡಿಯಲ್ಲಿ ಅನುಮೋದನೆಗೆ ಸೀಮಿತವಾಗಿದೆ, ಇನ್ನೂರ ಹದಿನೆಂಟು ಪಿಎನ್ಎಸ್ ಅಡಿಯಲ್ಲಿ ಅನುಮೋದನೆ ನೀಡಲು ಅಲ್ಲ. ಅರ್ಜಿಯಲ್ಲಿ ವಿವರಿಸಲಾದ ವಾಸ್ತವಾಂಶಗಳು ತನಿಖೆಗೆ ಒಳಪಡುವ ಅಗತ್ಯವಿದೆ ಮತ್ತು ಈ ಎಲ್ಲಾ ಕೃತ್ಯಗಳಿಂದ ಲಾಭ ಪಡುವವರು ಯಾರೂ ಹೊರಗಿಂದಲ್ಲ, ಅರ್ಜಿದಾರರ ಅವರ ಕುಟುಂಬವೇ ಎಂಬ ಸತ್ಯವೂ ಇದೆ. ಹೀಗಾಗಿ ಅರ್ಜಿಯನ್ನು ತಿರಸ್ಕರಿಸಲಾಗುತ್ತಿದೆ. ಯಾವುದೇ ಮಧ್ಯಂತರ ಆದೇಶಗಳು ಇಂದಿನಿಂದ ಅಮಾನತುಗೊಂಡಂತೆ ಪರಿಗಣಿಸಲಾಗುವುದು. ವಿಶೇಷ ಸೂಚನೆ: ಈ ನ್ಯಾಯಾಲಯದ ಆದೇಶವು ಸಾರ್ವಜನಿಕರಿಗೆ ಕನ್ನಡದಲ್ಲಿ ತಿಳಿಯಲಿ ಎನ್ನುವ ಸಲುವಾಗಿ ಇಂಗ್ಲಿಷ್ದಿಂದ ಕನ್ನಡಕ್ಕೆ ಅನುವಾದ ಮಾಡಿ ತಮಗೆ ನೀಡಲಾಗಿದೆ. ಇದಕ್ಕೆ ಯಾವುದೇ ಕಾನೂನಿನ ಮಾನ್ಯತೆ ಇರುವುದಿಲ್ಲ. ಅಲ್ಲದೆ ಯಾವುದೇ ಈ ಆದೇಶದ ನಿಖರವಾದ ಮಾಹಿತಿಯನ್ನು ಪಡೆಯಬೇಕಾದರೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ಯೂಟ್ಯೂಬ್ ಚಾನೆಲ್ ನೋಡಬಹುದು. ಇಲ್ಲಿ ಎಲ್ಲಿಯಾದರೂ ತಪ್ಪಾಗಿದ್ದರೆ ನಾವು ಹೊಣೆಗಾರರಲ್ಲ.